ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯು ಪ್ರಸಿದ್ಧ ಸಾಹಿತಿಗಳು ಹಾಗೂ ಜಾನಪದ ಕಲಾವಿದರು. ಇವರು ಸಾಕಷ್ಟು ವರ್ಷಗಳಿಂದ ಸಾಹಿತ್ಯದಲ್ಲಿ ತೊಡಗಿಸಿಕೊಳ್ಳುತ್ತಾ ಬರುತ್ತಿದ್ದು ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಹಾಗೆ ಚಲನಚಿತ್ರಗಳಿಗೆ ಹಾಡುಗಳನ್ನು ಬರೆದಿದ್ದು ತಮ್ಮದೇ ಆದ ಧ್ವನಿ ಸುರುಳಿಗಳನ್ನು ನಿರ್ಮಿಸಿ ಬಿಡುಗಡೆ ಮಾಡಿದ್ದಾರೆ. ಇವರ ಈ ಸಾಹಿತ್ಯ ಮೇಲಿನ ಒಲವು ಹಾಗೂ ಈ ಕ್ಷೇತ್ರಕ್ಕೆ ಇವರ ಕೊಡುಗೆಗೆ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರ ಸಾಹಿತ್ಯ ವಿಜಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಹೀಗೆ ಕಳೆದ ಹಲವಾರು ವರ್ಷಗಳಿಂದ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡುತ್ತಾ ಪ್ರಶಸ್ತಿ ಬಹುಮಾನಗಳಿಗೆ ಭಾಜನರಾಗುತ್ತಾ ಬರುತ್ತಿರುವ ಜಿಲ್ಲೆಯ ಪ್ರಸಿದ್ಧ ಸಾಹಿತಿಗಳಾದ ಮೂಲತಃ ಟಿ ನರಸೀಪುರ ತಾಲೂಕಿನ ಸೋಸಲೆ ಗ್ರಾಮದ ಶ್ರೀಯುತ sosale gangadhar ರವರು ಈ ದಿನದ ನಮ್ಮ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ Kannada ಸಾಹಿತ್ಯದ ಕುರಿತು ಈ ಸಾಹಿತ್ಯ ಕ್ಷೇತ್ರದಲ್ಲಿ ಇವರ ಅನುಭವವನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ sir.
Thank you, thank you very much.
Sir, ಮೊದಲಿಗೆ ಬಹಳ ಸಂತೋಷ, ಈ ದಿನದ ನಮ್ಮ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ತಾವು ತಮ್ಮ Kannada ಸಾಹಿತ್ಯ ಕ್ಷೇತ್ರದ ತಮ್ಮ ಜೀವನದ ಅನುಭವ ಆಗಿರ್ಬೋದು, ಈ ಕ್ಷೇತ್ರಕ್ಕೆ ತಾವು ಕೊಟ್ಟಂಥ ಕೊಡುಗೆಯ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಬಂದಿರುವಂಥದ್ದು, Kannada ಸಾಹಿತ್ಯದ ವಿಶೇಷತೆಗಳನ್ನು ತಿಳಿಸೋದಕ್ಕೆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿರೋದು ತುಂಬ ಖುಷಿಯ ವಿಚಾರ ಸರ್. ಸರ್, ಮೊದಲಿಗೆ ಈ Kannada ಸಾಹಿತ್ಯದ ಶ್ರೀಮಂತಿಕೆ ಕುರಿತು ತಮ್ಗೇನು ಅಭಿಪ್ರಾಯ ವ್ಯಕ್ತ ಆಗುತ್ತೆ ಸರ್?
ಮೊದಲಿಗೆ ನನ್ನನ್ನು ಆಹ್ವಾನ ಮಾಡಿದಂತಹ Janadhwani ಗೆ ಮತ್ತು ನಿಮಗೆ ನಾನು ಶುಭಾಶಯಗಳನ್ನ ಕೋರ್ತಾ, ನೀವು ಕೇಳಿದ್ರಿ ಆ ಪ್ರಶ್ನೆಯನ್ನು, Kannada ಸಾಹಿತ್ಯ ಅಂತಂದರೆ ಹೇಗೆ, ಏನು ಅದರ ಮೌಲ್ಯ ಅಂತ. ಅದರ ಮೌಲ್ಯಗಳನ್ನು ಹೇಳೋದಕ್ಕೆ Kannada ಸಾಹಿತ್ಯಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ.
ಹೌದು ಸರ್.
ದೊಡ್ಡ ದೊಡ್ಡ ಬರಹಗಾರರು, ಲೇಖಕರು, ಕವಿಗಳು ಎಲ್ಲವೂ ಕೂಡ ಸಾಹಿತ್ಯವನ್ನು ಹೆಚ್ಚೆಚ್ಚು ದಿನದಿಂದ ದಿನಕ್ಕೆ ಮೆರುಗುಗೊಳಿಸ್ತಾ ಇದ್ದಾರೆ. ಹಾಗಾಗಿ ಕನ್ನಡದ ಹಿರಿಮೆ ಅಂತಂದರೆ ಎಲ್ಲ ಸಾಹಿತ್ಯಕ್ಕೂ ಆಧಾರ ನಮ್ಮ ಜನಪದ ಸಾಹಿತ್ಯ.
ಹೌದು.
ನಮ್ಮ ಜನಪದ ಸಾಹಿತ್ಯದಲ್ಲಿ ಯಾವ ತತ್ವ ಇಲ್ಲ, ಯಾವ ಸಿದ್ಧಾಂತ ಇಲ್ಲ, ಯಾವ ಸಂಸ್ಕೃತಿ ಇಲ್ಲ, ಎಲ್ಲವೂ ಇದೆ.
ಹ್ಮ್ ಹ್ಮ್
ಅದು ಅಪ್ಪಟ ಚಿನ್ನದ ಅದಿರಿದ್ದಂಗೆ.
ಹೌದು.
ಇನ್ನು ಮಿಕ್ಕಿದ ಎಲ್ಲ Kannada ಸಾಹಿತ್ಯವು ಅದರಿಂದ ತಯಾರುಗೊಂಡಂಥ ಆಭರಣಗಳು ಅಷ್ಟೆ.
ಹ್ಮ್
ಹಾಗಾಗಿ ಜನಪದ ನಮ್ಮ ಮಣ್ಣಿನ ಹುಟ್ಟುಗುಣ ಜನಪದ ಮತ್ತು ಸಾಹಿತ್ಯದಲ್ಲಿ ಅನೇಕ ಪ್ರಕಾರಗಳು ಬಂದಿವೆಯಲ್ಲ, ಅವೆಲ್ಲವಕ್ಕೂ ಮೂಲ ಜನಪದ ಸಾಹಿತ್ಯವೇ.
ಹೌದು.
ಹಾಗಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜನಪದ ಸಾಹಿತ್ಯದಲ್ಲಿ ನಮ್ಮ Kannada ಸಾಹಿತ್ಯ ತುಂಬ ಶ್ರೀಮಂತವಾದದ್ದು. ಅದು ಅದು ಅಕ್ಷಯ ಪಾತ್ರೆ ಇದ್ದಂಗೆ ಜನಪದ, ಅಲ್ಲಿ ಎಲ್ಲವೂ ಇದೆ.
ಹ್ಮ್ ಹ್ಮ್ ಸರ್, ಹಾಗಿದ್ರೆ ತಮಗೆ ಈ ಸಾಹಿತ್ಯದ ಮೇಲಿನ ಒಲವಿಗೆ ಪ್ರೇರಣೆ ಏನಾಯಿತು ಸರ್?
ನನ್ನ ಸಾಹಿತ್ಯದ ಒಲವಿಗೆ ಪ್ರಕೃತಿನೇ ಪ್ರೇರಣೆ. ಯಾಕೆಂತಂದರೆ ನಾನಿದ್ದ ಊರು, ನಾವು ಮಾಡ್ತಾ ಇದ್ದ ವ್ಯವಸಾಯಗಳು, ಕೃಷಿ, ಪ್ರಕೃತಿಯೊಂದಿಗಿನ ಒಡನಾಟ ಇದೆ ನೋಡ್ರಿ, ಆ ಒಡನಾಟ ನನ್ನನ್ನು ಸಾಹಿತಿಯಾಗಿ ರೂಪಿಸ್ತು. ಬಹುಶಃ ನಾನು ಏಳು ಎಂಟನೇ ಕ್ಲಾಸ್ ಓದುವಾಗಲೇ ಪ್ರಕೃತಿ ನೋಡಿದ್ರೆ ಮೈ ಮರೆತು ಬಿಡ್ತಿದ್ವು ನಾವು. ಅಲ್ಲಿ ಎಲ್ಲವೂ ಕೂಡ ನಮಗೆ ಆಹ್ಲಾದಕರವಾದಂಥ ವಾತಾವರಣ, ಪರಿಸರ, ಈ ಋತುಮಾನಗಳೆಲ್ಲವನ್ನೂ ಕೂಡ ಒಬ್ಬ ಕವಿ ತನ್ನದೇ ಆದ ದೃಷ್ಟಿನಲ್ಲಿ ವಿಶೇಷವಾಗಿ ನೋಡಬಲ್ಲ. ಹಾಗೆ ನೋಡಿದರ ಪರಿಣಾಮ ಇದೆಯಲ್ಲ, ಆ ನೋಡಿದ ಪರಿಣಾಮವೇ ನಾನು ಒಬ್ಬ ಕವಿಯಾಗಿ ರೂಪಿತ ಆಗಿದ್ದಕ್ಕೆ ಕಾರಣ ಆಯಿತು.
ಹ್ಮ್
ಆ ಕವಿ ಆದ ಮೇಲೆ ನನ್ನಲ್ಲಿ ಯಾವ ಯಾವ ಭಾವನೆಗಳು ಉತ್ಪತ್ತಿ ಆಗ್ತವೋ ಅವೆಲ್ಲವನ್ನೂ ಕೂಡ ಗ್ರಹಿಸಬೇಕು, ಬರೀಬೇಕು. ಬರೆದರೆ ಸಾಲದು, ಅದನ್ನು ಹಾಡಬೇಕು, ಹಾಡಿದ್ರೆ ಸಾಲದು, ಅದನ್ನು ಜಾಗತಿಕ ಮಟ್ಟದಲ್ಲಿ ಜನಗಳಿಗೆ ಹೇಳಬೇಕು, ಅದಕ್ಕೊಂದು ಮಾಧ್ಯಮ ಬೇಕು. ಹೀಗೆಲ್ಲ step by step step by step ಹಂತ ಹಂತವಾಗಿ ಬೆಳೆದು ಇಲ್ಲಿ ತನಕ ಬಂದಿದ್ದೀನಿ. ಅದಕ್ಕೆಲ್ಲ ಮೂಲ ಪ್ರೇರಣೆ ಅಂತಂದರೆ ಪ್ರಕೃತಿ.
ಸರ್, ಹಾಗಿದ್ರೆ ತಮ್ಮ ಬಾಲ್ಯ ಆಗಿರ್ಬೋದು, ಶಾಲಾ ಜೀವನಗಳಲ್ಲಿ ತಾವು ಯಾವ ರೀತಿ ಈ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ಬಂದ್ರಿ ಸರ್?
ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನಾವು ಆವಾಗಿಂದನೂ, ಅಂದರೆ ಏಳು ಎಂಟನೇ ತರಗತಿಯಿಂದನೂ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಭಾಗವಹಿಸ್ತಿದ್ವು. ಜೊತೆಗೆ ಎಷ್ಟು ಬೇಕೋ ಅಷ್ಟು ಚಟುವಟಿಕೆನಲ್ಲಿ ಭಾಗವಹಿಸ್ತಾ ಇದ್ವು. ಇನ್ನು ಮಿಕ್ಕಿದ್ದೆಲ್ಲ ಯಾವುದೋ ಒಂದು ವಸ್ತು ವಿಷಯದ ಬಗ್ಗೆ ಸಂಪೂರ್ಣವಾಗಿ ಗ್ರಹಿಸೋದಕ್ಕೆ ಮೌನವನ್ನು ತಾಳಬೇಕಾಗುತ್ತೆ. ಯಾಕಂದರೆ ಯಾವುದಾದ್ರೂ ಒಂದು ವಿಚಾರವನ್ನು ಹೇಳಬೇಕು, ಅದನ್ನು ಬರೀಬೇಕು ಅಂದಾಗ ಮೌನಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಅದು ಕ್ರಿಯೇಟಿವಿಟಿಗೆ ಅನುಕೂಲ ಆಗುತ್ತೆ. ಕ್ರಿಯೇಟಿವಿಟಿಗೆ ನಾನು ಹೆಚ್ಚು ತೊಡಗಿಸ್ದೆ. ಆದರೆ ಪರಿಣಾಮಕಾರಿಯಾಗಿ ನಾನು ಬಾಲ್ಯದ ಚಟುವಟಿಕೆನಲ್ಲೇ ಸಾಂಸ್ಕೃತಿಕ ಸಾಹಿತ್ಯ ಇದೆಲ್ಲದರಲ್ಲೂ ನಾನು ಭಾಗಿಯಾಗಿದ್ದೀನಿ. ನಾನು
ಸರ್, ತಮ್ಮ ಕುಟುಂಬದಲ್ಲಿ ಈ ರೀತಿಯ ಯಾರಾದರೂ ಕಲಾವಿದರಿದ್ರ ಅಥವಾ ಈ ರೀತಿಯ ಕಲಾಕ್ಷೇತ್ರಕ್ಕೆ ತಾವು ತೊಡಸ್ಕೊಳ್ಳಿಕ್ಕೆ ಕುಟುಂಬ ಏನಾದರೂ ಪ್ರೇರಣೆ ಆಯ್ತಾ?
ನನ್ನ ತಂದೆ ರೈತರು, ಅವರು ಫಾರ್ಮರ್ ಅವರು. ನನ್ನ ತಾಯಿನೂ ಅಷ್ಟೇ, ಅವರಿಬ್ಬರೂ ಓದಿಲ್ಲ. ಆಮೇಲೆ ನಮ್ಮ ಕುಟುಂಬದಲ್ಲಿ ಎಜುಕೇಷನ್ ಪಡ್ಕೊಂಡವರು ಫಸ್ಟ್ ಜನ್ರೇಷನು ನಮ್ಮದು, ಮೊದಲ ತಲೆಮಾರು. ನಮ್ಮಪ್ಪ ಇಲ್ಲ, ನಮ್ಮ ತಾಯಿ ಇಲ್ಲ ಅಂತಂದರೆ ನಮ್ಮ ತಾತನೂ ಅವಿದ್ಯಾವಂತರೇ, ಆದರೆ ಕೃಷಿಕರು ಅವರು. ಆದರೆ ಈ ಪ್ರಕೃತಿಯನ್ನು ಹೇಗೆ ಗ್ರಹಿಸಬೇಕು ಅನ್ನುವಂಥ ವಿಶೇಷ ಮನೋಭಾವ ಇದೆಯೇ ನೋಡಿ, ಅದೇ ನನ್ನನ್ನು ಕವಿಯನ್ನಾಗಿ ರೂಪಿತಾಯಿತು. ಬಹುಶಃ ನಮ್ಮ ಸಂಬಂಧಿಕರಲ್ಲಿ ಒಬ್ಬರೂ ಕವಿಗಳಿಲ್ಲ, ಒಬ್ಬರೂ ಚಿತ್ರಕಲಾವಿದರಿಲ್ಲ, ಒಬ್ಬರೂ ಹಾಡುಗಾರರಿಲ್ಲ. ನಾನೊಬ್ಬನೇ ಕವಿ, ಕಾದಂಬರಿಕಾರ, ನಾಟಕಕಾರ, ಸಂಗೀತ ನಿರ್ದೇಶಕ, ಹಾಡುಗಾರ, ಮತ್ತು ಸಾಹಸ ನಿರ್ದೇಶಕನೂ ಹೌದು ನಾನು.
ಹ್ಮ್
ನಾವು ಕೂಗು ಅಂತ ಒಂದು ಸಿನಿಮಾ ಮಾಡಿದಾಗ, ರೈತರ ಮೂ ಸಿನಿಮಾ ಅದು, ಚಲನಚಿತ್ರ, ಅದನ್ನು ಮಾಡಿದಾಗ ಅದಕ್ಕೆ ಸಾಹಸ ದೃಶ್ಯಗಳನ್ನು ನಾನೇ ಕಂಪೋಸ್ ಮಾಡಿದವನು ನಾನು.
ಹ್ಮ್
ಹಾಗಾಗಿ ನಮಗೆ ಪ್ರೇರಣೆ ಇದೆ ನೋಡ್ರಿ, ಆ ಪ್ರೇರಣೆ ಎಲ್ಲವನ್ನ ನೀನು ಮಾಡಬಹುದು, ಸಾಧ್ಯವಾದದನ್ನು ನೀನು ಮಾಡಬಹುದು ಅಂತ ಹೇಳುತ್ತೆ ಅದು, ಆ ಪ್ರೇರಣೆ. ಹಾಗಾಗಿ ನಾನು ಆಗೋದಕ್ಕೆ ಶುರುವಾದೆ.
ಸರ್, ಈಗ ತಾವು ಹೇಳಿದ್ರಿ ಪ್ರಕೃತಿಯನ್ನೇ ಪ್ರೇರಣೆಯಾಗಿ ತಗೊಂಡು ತಮ್ಮ ಬರವಣಿಗೆಯನ್ನ ಶುರು ಮಾಡ್ತೀವಿ ಅಂತ ಹೇಳಿದ್ರಿ. ಹಾಗಿದ್ರೆ ಸರ್, ಈ ಬರವಣಿಗೆಯನ್ನು ತಾವು ಮಾಡ್ತಾ ಮಾಡ್ತಾ ಹಲವಾರು ಕೃತಿಗಳನ್ನ ರಚಿಸಿದ್ದೀರಾ ಸರ್.
ಹೌದು.
ಆ ಕೃತಿಗಳು ಯಾವ್ಯಾವು, ಅವುಗಳ ಆಶಯ ಏನು ಸರ್?
ನಾನು ಮೊಟ್ಟ ಮೊದಲು ಬಾಳತರಂಗ ಅಂತ ಒಂದು ಕವನ ಸಂಕಲನ ಬಿಡುಗಡೆ ಮಾಡಿದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿ. ಅದರಲ್ಲಿ ಸುಮಾರು ಅರುವತ್ತು ಎಪ್ಪತ್ತು ಕವನಗಳಿವೆ. ಅದರಲ್ಲಿ ಐವತ್ತು ಕವನಗಳು ಪ್ರಕೃತಿಗೆ ಸಂಬಂಧಪಟ್ಟಿದ್ದೆ. ಮನಸ್ಸು ಬಲಿತ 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 ವೈಚಾರಿಕತೆಗೆ ನಾನು ಹೆಚ್ಚಿನ ಅಗತ್ಯತೆಗಳನ್ನ ಗಮನವನ್ನು ಕೊಟ್ಟೆ ನಾನು. ಹಾಗಾಗಿ ನಾವು ನಮ್ಮ ಪ್ರಾಯಗಳಲ್ಲಿ, ಬಹುಶಃ ಪ್ರಾಯದಲ್ಲಿ ಕವಿ ಪ್ರೇಮಗೀತೆಗಳು ಹಾಗೆ ಹೀಗೆ ಅಂತೆಲ್ಲ ಬರ್ಕೊಂಡು ಹೋಗ್ತಾನೆ, ಆದರೆ ನಮ್ಮ ಪ್ರಾಯದಲ್ಲೇ ವೈಚಾರಿಕತೆಯ ಪ್ರಜ್ಞೆ ಬಂತು ನಮಗೆ. ಹಾಗಾಗಿ ವೈಚಾರಿಕತೆಗೆ ಹೆಚ್ಚು ತೊಡಗಿದ್ರೆ ಪ್ರಸ್ತುತ ವಿದ್ಯಮಾನಗಳಲ್ಲಿ ಬಹಳಷ್ಟು ಮೂಢನಂಬಿಕೆಗಳಿಂದ ಸಮಾಜ ಬದುಕ್ತಿದೆ, ಅದಕ್ಕೆ ಏನಾದರೂ ಮಾಹಿತಿಯನ್ನು ಕೊಡಬಹುದಾ ಸಾಹಿತ್ಯದ ಮೂಲಕ ಅಂತ ಹೆಚ್ಚು ವೈಚಾರಿಕತೆಗೆ ತೊಡಗಿ ಅದರಲ್ಲೇ ಜಾಸ್ತಿ ನಾನು ಕೆಲಸ ಮಾಡಿದ್ದು.
ಎಷ್ಟು ಕೃತಿಗಳನ್ನು ಬರೆದಿದ್ದೀರಾ ಸರ್ ಇದುವರೆಗೂ?
ಇದುವರೆಗೂ ನಂದು ಹದಿನೈದು ಕೃತಿಗಳಾಗಿದೆ. ಅದರಲ್ಲಿ ಕಾದಂಬರಿ ಕ್ಷೇತ್ರ, ನಾಟಕ ಕ್ಷೇತ್ರ, ಕವನ ಸಂಕಲನ ಕ್ಷೇತ್ರ, ವಿಡಂಬನಾ ಸಾಹಿತ್ಯ, ಆಮೇಲೆ ರೂಪಕಗಳು, ಬೀದಿ ನಾಟಕಗಳು, ಇಷ್ಟೆಲ್ಲ ಮಾಡ್ತಾ ಮಾಡ್ತಾ ಈಗ ನಂದು ಹದಿನಾರನೇ ಕೃತಿ ಒಂದಿದೆ. ಅದು ಝೆನ್ ಇನಯಾನ ಅಂತ. ಝೆನ್ ಅಂತಂದರೆ ಜಪಾನ್ ಭಾಷೆಯಲ್ಲಿ ಧ್ಯಾನ ಅಂತ. ಅದು ಭಾರತದ ಪ್ರಾಚೀನ ಭಾಷೆ ಒಂದಿತ್ತು ಪಾಳಿ ಅಂತ. ಅದರಲ್ಲಿ ಧ್ಯಾನ ಅಂತಂದರೆ ಧ್ಯಾನ ಅಂತ. ಆ ಧ್ಯಾನವನ್ನು ಕುರಿತು ಏನೆಲ್ಲ ವಿಶೇಷತೆಗಳು, ಪರಿಹಾರಗಳನ್ನ ಕಾಣಬಹುದು ಅಂತ ನನ್ನ ಆ ಕೃತಿ ಇನ್ನೇನು ಬಿಡುಗಡೆ ಆಗಬೇಕು, ಬಹುಶಃ ಈ ತಿಂಗಳು ಮೇಗಾಗುತ್ತೆ.
ಸರ್, ಅದೇ ರೀತಿ ಈಗ ತಾವು ಇದುವರೆಗೂ ಹದಿನೈದು ಕೃತಿಗಳನ್ನ ಬರೆಯೋದ್ರ ಜೊತೆಗೆ ಕೆಲವೊಂದು ತಮ್ಮದೇ ಆದ ಧ್ವನಿ ಸುರುಳಿಗಳನ್ನ ನಿರ್ಮಿಸಿ ಅದನ್ನ ಬಿಡುಗಡೆ ಮಾಡಿದ್ದೀರಾ ಸರ್. ತಾವು ನಿರ್ಮಿಸಿರೋ ಧ್ವನಿ ಸುರುಳಿಗಳ ಕುರಿತು, ತಾವು ಬರೆದಿರುವಂಥ ಹಾಡುಗಳು, ಅದರಲ್ಲಿ ವಿಶೇಷವಾಗಿ ಚಲನಚಿತ್ರ ಗೀತೆಗಳನ್ನು ತಾವು ಬರೆದಿದ್ದೀರಾ ಸರ್.
ಹ್ಞೂ
ಇವುಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ನಾನು ಮೊಟ್ಟ ಮೊದಲು ಬೌದ್ಧ ಗೀತ ಲಹರಿ ಅಂತ ಒಂದು ಧ್ವನಿ ಸುರುಳಿಯನ್ನು ಮಾಡಿದೆ. ಜಗತ್ತಿಗೆ ಬುದ್ಧನ ತತ್ವ ಸಿದ್ಧಾಂತಗಳ ಅಗತ್ಯ ಇವತ್ತಿಗೂ ಇದೆ, ನಾಳೆಗೂ ಇದೆ. ಯಾಕೆಂದರೆ ಅದು ನಿರಂತರ ಸತ್ಯ ಅದು. ಹಾಗಾಗಿ ಬೌದ್ಧ ಗೀತ ಲಹರಿ ಅಂತ ಒಂದು ಧ್ವನಿ ಸುರುಳಿ ಮಾಡಿದ್ವು. ಅದಾದ ನಂತರ ಆರು ಧ್ವನಿ ಸುರುಳಿಗಳನ್ನ ಹೊರತಂದ್ವು. ಪ್ರಬುದ್ಧ ಭಾರತ, ನಾವು ಭಾರತೀಯರು, ಆದಿಗುರು ಬುದ್ಧ ಪ್ರಭು, ಹೀಗೆ ಸುಮಾರು ಆರು ಧ್ವನಿ ಸುರುಳಿಗಳು ಬಂದವು. ಈಗ ಮತ್ತೆ ಒಂದು ಧಮ್ಮಲಹರಿ ಅಂತ ಒಂದು ತಂದು, ಅದರಲ್ಲಿ ಫಿಲಾಸಫಿ, ಬುದ್ಧನ ಫಿಲಾಸಫಿಯನ್ನು ಕುರಿತು ಹಾಡುಗಳ ರೂಪದಲ್ಲಿ ಹೇಗೆ ಜನರಿಗೆ ತುಂಬ ಸರಳವಾಗಿ ಸಾಂಸ್ಕೃತಿಕವಾಗಿ ಮನ ಮುಟ್ಟಿಸ್ಬೇಕು ಅನ್ನೋ ಕುರಿತು ಇದನ್ನು ಮಾಡೋದು. ಆಮೇಲೆ ನ್ಯಾಷನಲ್ ಲಿಟ್ರಸಿ ಮಿಷನ್ನು, ನಾವು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿನಲ್ಲಿ ಬೀದಿ ನಾಟಕಗಳನ್ನ ಸಾಕ್ಷರತೆ ಮತ್ತು ಅಕ್ಷರ ಆರೋಗ್ಯ ಇವುಗಳನ್ನ ಕುರಿತು ಮಾಡುವಾಗ ನ್ಯಾಷನಲ್ ಲಿಟ್ರಸಿ ಮಿಷನ್ ಅಂದರೆ ಎನ್ ಎಲ್ ಎಮ್, ಅಲ್ಲಿಗೆ ಎಂಟು ಕೃತಿಗಳನ್ನು ನಾನು ಫಸ್ಟ್ ಗ್ರೇಡ್ಗೆ ಬರ್ಕೊಟ್ಟೆ. ಹೀಗೆ ಯಾವತ್ತೂ ಸಮಾಜದ ಮುಖಿಯಾಗಿ ಅದರ ಜೊತೆಯಲ್ಲೇ ಉಸಿರಾಡ್ತಾ, ಯಾಕಂದರೆ ಸಮಾಜದ ಒಂದು ಭಾಗ ನಾವು, ಸಮಾಜದ ಒಂದು ಭಾಗ ಆಗಿರೋದ್ರಿಂದ ಪೇ ಬ್ಯಾಕ್ ಟು ಸೊಸೈಟಿ ಅನ್ನೋ ಮನೋಭಾವನೆಯಿಂದ ಇಪ್ಪತ್ತು ಮೂವತ್ತು ವರ್ಷಗಳಿಂದಲೂ ಸಮಾಜದೊಟ್ಟಿಗೆ ಉಸಿರಾಡ್ಕೊಂಡೇ ಬಂದಿದ್ದೀವಿ ನಾವು. ಚಲನಚಿತ್ರಗೀತೆಗಳಿಗೆ ನನ್ನದೇ ಆದ ಒಂದು ಕಾದಂಬರಿ ಅರಿವು, ಅರಿವು ಅದು ಮಕ್ಕಳ ಸಾಕ್ಷರತೆಯನ್ನು ಕುರಿತು ಬರೆದಂಥ ಸಿನಿಮಾ. ಕಲಿಕೆಯ ಅವಧಿನಲ್ಲಿ ಮಕ್ಕಳಲ್ಲಿ ಹಿತಶತ್ರುಗಳಿರ್ತಾರೆ ಒಳಗಡೆ, ಬೇರೆ ಯಾರೂ ಅಲ್ಲ. ಅದು ಯಾವುದು ಅಂತಂದರೆ ಕೀಳರಿಮೆ, ಅಂಜಿಕೆ, ನಾಚಿಕೆ, ಸಂಕೋಚಗಳಿರ್ತವೆ. ಈ ಸಂಕೋಚ, ಅಂಜಿಕೆ, ನಾಚಿಕೆ ಅನ್ನೋದೇ ದೊಡ್ಡ ಹಿತಶತ್ರು ಮಕ್ಕಳಲ್ಲಿ ಕಲಿಕೆಯ ಸಂದರ್ಭದಲ್ಲಿ. ಅದನ್ನು ದಾಟಿ ಬಂದರೆ ಅವರು ವಿಜೇತದ ಮೆಟ್ಟಲುಗಳನ್ನ ಹತ್ತಬಹುದು. ಹಾಗಾಗಿ ಅದನ್ನು ಕುರಿತು ಒಂದು ಕಾದಂಬರಿ ಬರೆದಿದೆ. ಅದು ಎರಡು ಸಾವಿರದ ಹದಿನಾರರಲ್ಲಿ Kannada ಚಲನಚಿತ್ರವಾಗಿ ತೆರೆಗೆ ಬಂತು. ಕೂಗು ಅಂತ ಒಂದು ಸಿನಿಮಾ ಮಾಡಿದ್ವು. ರೈತರು ಏನೇನೆಲ್ಲ ಕಷ್ಟಪಡ್ತಾರೆ ಇವತ್ತು ಅನ್ನೋಕ್ಕೆ ಸಂಬಂಧಪಟ್ಟಂಗೆ ಕೂಗು ಅಂತ ಒಂದು ಸಿನಿಮಾ ಬಂತು. ಅದು ಕೂಡ ತೆರೆ ಕಾಣ್ತು. ಆಮೇಲೆ ಅಂಗವಿಕಲರ ಬಗ್ಗೆ ನಾವು ಒಂದು ಸಿನಿಮಾನ ಮಾಡೋದು, ಅನಿಕೇತನ ಅಂತ ಅಂದ್ಬಿಟ್ಟು, ಅದಿನ್ನೂ ತೆರೆಗೆ ಬಂದಿಲ್ಲ. ಆಮೇಲೆ ಇವತ್ತಿನ ಪಾಲಿಟಿಕ್ಸು ಎಷ್ಟು ಹದಗೆಟ್ಟಿದೆ ಅನ್ನೋ ಒಂದು ಕಾರಣಕ್ಕೆ ಪ್ರಭುತ್ವ ಅನ್ನುವಂಥ ಒಂದು ಸಿನಿಮಾ ಮಾಡಿದ್ವು, ಅದು ಕೂಡ ತೆರೆಗೆ ಬರಬೇಕು. ಹೀಗೆ ನಾನು ಮಾಡ್ತಾ ಇರ್ತೀನಿ ನಾನು.
ಸರ್, ಈಗ ಈ ಥರ ಕೃತಿಗಳನ್ನು ಬರೆಯೋದ್ರಲ್ಲಾಗಿರ್ಬೋದು, ಈ ಥರ ಹಾಡುಗಳನ್ನು ಬರೆಯೋ ನಿಟ್ಟಿನಲ್ಲಿ ಅಲ್ಲಿಗೆ ಬೇಕಾದಂಥ ಪದಗಳನ್ನು ಬಳಕೆ ಮಾಡುವಂಥದ್ದು ಬಹಳ ಮುಖ್ಯ ಆಗಿರುತ್ತೆ ಸರ್. ಈ ಪದಗಳ ಅಧ್ಯಯನವನ್ನು ಎಲ್ಲಿ ತಾವು ಮಾಡಿ ಅದಕ್ಕೆ ಬೇಕಾದಂಥ ಪದಗಳನ್ನು ಸೇರಿಸ್ತಾ ಬರ್ತಾ ಇದ್ದೀರಾ ಸರ್?
ಒಬ್ಬ ಕವಿ ಆಗಬೇಕು ಅಂತಂದರೆ ಅವನಲ್ಲಿ ಪದಪುಂಜ ತುಂಬ ಇರಬೇಕು.
ಹೌದು ಸರ್.
ಅವನಿಗೆ ಶಬ್ದ ದಾರಿದ್ರ್ಯ ಅಂತ ಕರೀತಾರೆ, ಅದಿರಬಾರ್ದು. ಯಾವಾಗ ನಮ್ಮಲ್ಲಿ ಶಬ್ದ ದಾರಿದ್ರ್ಯಕ್ಕೆ ಕೊರತೆ ಇದೆಯೋ ಆವಾಗ ನೀವು ಒಂದು ಸಾಲನ್ನು ಬರೆಯೋಕ್ಕಾಗಲ್ಲ.
ಖಂಡಿತ ಸರ್.
ಅಪಾರ ಪದ ಸಂಪತ್ತು ಇದ್ದರೆ ನಾವು ಲೀಲಾಜಾಲವಾಗಿ ಬರ್ಕೊಳ್ತಾ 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 ಹೋಗ್ಬೋದು. ಒಂದು ಥಾಟು ಉತ್ಪತ್ತಿ ಆಗೋದಕ್ಕೇ ಸುಮಾರು ಸಮಯ ಬೇಕಾಗುತ್ತೆ. ಒಂದೊಂದು ಸಲಿ ಒಂದೊಂದು ದಿನ ಆದ್ರೂ ಕೂಡ ಒಂದು ಸಾಲು ಬರೆಯೋಕ್ಕಾಗಲ್ಲ.
ಅಷ್ಟೊಂದು ಡಿಫಿಕಲ್ಟು. ಅದನ್ನು ಮೂಡಿಸೋ ತನಕ ಆ ಕವಿತ್ವ ಕವಿತನ ಅನ್ನೋದಿದೆಯಲ್ಲ, ಅದು ನಿಮ್ಮನ್ನು ಎದ್ದು ಹೋಗು ಬೇರೆ ಕೆಲಸ ಮಾಡು ಆಮೇಲೆ ನೋಡು ಬರೀ ಅಂತನ್ಸಲ್ಲ, ಅದು ಕೂತ್ಕೋ ಬರೀ ಅಂತ ಆ ಮನೋಭಾವನೆ ಹೇಳುತ್ತೆ.
ಹ್ಮ್
ಹಂಗಾಗಿ ಅದನ್ನು ಬರೀಲೇಬೇಕು.
ಹ್ಮ್
ಅದನ್ನು ಎಷ್ಟೋ ಸಲ ಮನಸ್ಸಲ್ಲಿ ಹೊಳಿತವೆ ಪದಗಳು, ಇಲ್ಲ ಆಮೇಲೆ ಅದನ್ನು ನಾವು ಬರ್ಕೊಂಡ್ರಾಯ್ತು ಅಂತ ಬಿಟ್ಟರೆ ಮತ್ತೆ ಸಿಗಲ್ಲ ಆ ಪದ.
ಹ್ಮ್ ಹೌದು.
ಅದಕ್ಕೆ ಎಷ್ಟೊತ್ತಲ್ಲಿದ್ದರೆ ಇರಲಿ, ಆ ಹೊಳೆದ್ರೆ ಅಲ್ಲೇ ಬರೀಬೇಕು, ಅದು ಯಾವುದೇ ಸ್ಥಳ ಇರ್ಬೋದು.
ಹ್ಮ್ ಹಾಂ
ಅಹೋರಾತ್ರಿ ಅದನ್ನು ದಾಖಲಿಸಬೇಕು.
ಹ್ಮ್
ಆಮೇಲೆ ನಿಘಂಟುಗಳನ್ನ ಹೆಚ್ಚು ಸ್ಟಡಿ ಮಾಡಬೇಕು.
ಹ್ಮ್
ನಿಘಂಟುಗಳನ್ನ ಓದ್ತಾ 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 ಅಪಾರ ಪದಪುಂಜ ನಮ್ಮ ಒಳಗಡೆ ಸ್ಟಾಕ್ ಆದಾಗ ಅದು ಒಂದಲ್ಲ ಇನ್ನೊಂದು ಪದ ತಗೊಬರಿ ಅಂತ ಹೇಳುತ್ತೆ ಅದು.
ಹ್ಮ್ ಹ್ಮ್
ಹಾಗಾಗಿ ಒಬ್ಬ ಕವಿಗೆ ಅಧ್ಯಯನ ಮತ್ತು ಸ್ವಂತ ತುಡಿತ ಇರಬೇಕು.
ಹ್ಮ್ ಹ್ಮ್
ಆ ಸ್ವಂತ ತುಡಿತ ಇದ್ದರೆ ಎಲ್ಲವೂ ಕೂಡ ತನ್ನ ಮನಸ್ಸಲ್ಲಿ ಏನೇನೆಲ್ಲ ಭಾವನೆಗಳನ್ನ ಹುಟ್ಟಬಹುದು ಅದೆಲ್ಲವನ್ನ ಸಾಹಿತ್ಯವಾಗಿ ಹೊರಗಡೆ ಹಾಕಿ ಅದನ್ನು ದಾಖಲಿಸಿ ಹೊರ ಜಗತ್ತಿಗೆ ಸಮಾಜಕ್ಕೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ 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 ಸರಿ, ಈಗ ತಾವು ಕಾರ್ಯಕ್ರಮದ ಆರಂಭದಿಂದ ಹೇಳ್ತಾ ಬಂದ್ರಿ, ತಾವೊಬ್ರು ಜಾನಪದವನ್ನ ಹೆಚ್ಚಾಗಿ ಪ್ರೀತಿಸ್ತಾ ಬಂದಂಥವ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಬರವಣಿಗೆ ಆಗಿರ್ಬೋದು, ಈ ಕೃತಿಗಳನ್ನ ಬರೆಯೋದ್ರ ಜೊತೆಗೆ ಹಾಡುಗಳನ್ನ ಬರೆಯೋದ್ರ ಜೊತೆಗೆ ತಾವು ಗಾಯಕರಾಗಿಯೂ ಸಹ ಗುರುತಿಸ್ಕೊಂತ ಬಂದವರು ಸರ್.
ಹ್ಞೂ
ಸರ್, ತಮ್ಮ ಒಂದು ಗಾಯನದ ಪ್ರತಿಭೆಯನ್ನ, ಅದರ ತುಣುಕನ್ನ ನಮ್ಮ ಕೇಳುಗರಿಗೋಸ್ಕರ ವ್ಯಕ್ತಪಡಿಸ್ಬೋದಾ ಸರ್?
ಖಂಡಿತ ನಾನು ವ್ಯಕ್ತಪಡಿಸ್ತೀನಿ. ಅದು ಮಕ್ಕಳಿಗಾಗಿ ಬರೆದದ್ದು ಹಾಡೋದು, ಅರಿವು ಅನ್ನೋ ಚಲನಚಿತ್ರಕ್ಕೆ ಬರೆದಿದ್ದ ಹಾಡು ಅದು.
ಹಾಂ ಸರ್. ಹ್ಮ್ ಹ್ಮ್
ಅದನ್ನೇ ನಾನು ಒಂದು ನಾಲ್ಕು ಸಲ ಹಾಡಬಹುದು ನಿಮಗೆ. ಒಬ್ಬ ಹಿರಿಯವನು ವ್ಯಕ್ತಿ, ಅವನು ತಂಬೂರಿ ಬಾರಿಸೋನು ಜಾನಪದ, ಅವನು ಆ ಮಗುಗೆ ಹೇಳ್ತಾನೆ ಆ ಸಂದರ್ಭ ಅದು. ಕೇಳು ಕೇಳೆನ್ನ ಮರುಳೇ ಮರುಳೇ ಮರುಳೇ, ಆಸಕ್ತಿ ಹುಟ್ಟಲಿ ಒಳಗೆ, ಆ ಶಕ್ತಿ ಪುಟಿವುದು ಹೊರಗೆ, ಒಂದೊಂದು ಹೆಜ್ಜೆ ನೀ ಹತ್ತಿದರೆ ಆ ಶಿಖರವೇ ನಿನ್ನ ಕಾಲ್ ಕೆಳಗಡೆ, ಒಂದೊಂದು ಹೆಜ್ಜೆ ನೀ ಹತ್ತಿದೊಡೆ ಆ ಶಿಖರವೇ ನಿನ್ನ ಕಾಲ್ ಕೆಳಗಡೆ, ಕೇಳು ಕೇಳೆನ್ನ ಮರುಳೇ ಮರುಳೇ ಮರುಳೇ. ಅಳುಕೆಂಬ ತಳುಕು ಅಂಜಿಕೆ ಸಂಕೋಚ ಕೀಳರಿಮೆಗಳೇ ನಿನ್ನ ಒಳಶತ್ರುಗಳು, ನಿನಗೊಂದು ಆಸೆ ಒಳಗೊಂದು ಕನಸು, ಈಡೇರಿಸೋ ತುಡಿತಗಳೇ ನಿಜ ಸ್ನೇಹಿಗಳು, ಕಲಿಕೆಯ ದಾರಿಯಲಿ ಎಲ್ಲರೂ ಬಿದ್ದವರೇ, ಎದ್ದವರು ಗೆದ್ದು ಮಾದರಿಯಾಗವರೇ, ಜೀವನವೇ ಒಂದು ಕಲಿಕೆ ಮಗುವೆ, ಅದರಂತೆ ನೀ ಸಾಗು ನಗುವೆ, ಕೇಳು ಕೇಳೆನ್ನ ಮರುಳೇ ಮರುಳೇ ಮರುಳೇ. ಹೀಗಿದೆ ಹಾಡು.
ಹ್ಮ್ ಹ್ಮ್. ಅಂದ್ರೆ ಮಗು ಒಂದು ಯಶಸ್ಸನ್ನ ಕಾಣೋ ನಿಟ್ಟಿನಲ್ಲಿ ಆತನಿಗೆ ಆಸಕ್ತಿ ಬಂದ್ರೆ ಆ ಯಶಸ್ಸನ್ನು ಕಾಣೋ ಆ ಶಕ್ತಿ ಅವನ ಮನಸ್ಸಲ್ಲಿ ಪುಟಿದೇಳುತ್ತೆ ಅನ್ನೋದೊಂದು ಸಂದೇಶವನ್ನ ನೀಡುವಂತ ಒಂದು ಗೀತೆಯನ್ನ ನಮ್ಮ ಕೇಳುಗರಿಗೋಸ್ಕರ ತುಂಬಾ ಸೊಗಸಾಗಿ ವ್ಯಕ್ತಪಡಿಸಿದ್ರಿ ಸರ್.
Thank you
sir. ಈಗ ಅದೇ ರೀತಿ ತಾವು ಕಳೆದ ಹಲವಾರು ವರ್ಷಗಳಿಂದ ಈ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಪ್ರತಿಭೆಯನ್ನು ವ್ಯಕ್ತಪಡಿಸ್ತಾ ಈ ಕ್ಷೇತ್ರಕ್ಕೆ ತಮ್ಮದೇ ಆದ ಒಂದು ಕೊಡುಗೆಯನ್ನು ನೀಡ್ತಾ ಬರ್ತಿರೋದನ್ನ ಗಮನಿಸಿ ತಮಗೆ ಈ ಸಾಹಿತ್ಯ ಕ್ಷೇತ್ರದ ಕೊಡುಗೆಗೆ ಹಲವಾರು ಪ್ರಶಸ್ತಿ ಪ್ರಶಂಸೆಗಳನ್ನ ನೀಡಿ ಗೌರವಿಸಲಾಗಿದೆ ಸರ್. ಇದ್ರ ಕುರಿತು ತಮ್ಮ ಅನುಭವವನ್ನು ಹಂಚ್ಕೊಳ್ಳಿ ಸರ್.
ನಾವು ಯಾವುದೇ ಒಂದು ಸಂದರ್ಭದಲ್ಲಿ ಸಾಧನೆ ಮಾಡಬೇಕು ಅಂತ ಆರಂಭದ ಘಟ್ಟಗಳಲ್ಲಿ ಇರೋದಿಲ್ಲ. ಮೊದಲು ನನ್ನ ಭಾವನೆಗಳನ್ನು ಹೊರಗಡೆ ಹಾಕಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಪ್ರತಿಯೊಬ್ಬ ಕವಿಯು, ಬರಹಗಾರನು, ಸಾಹಿತಿಯು ಕೂಡ ತನ್ನ ಒಳಗಡೆ ಇರೋದನ್ನು ಹೊರಗಡೆ ಹಾಕ್ತಾ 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 ಸಮಾಜದ ಜೊತೆನಲ್ಲಿ ಹಂಚ್ತಾ ಹಂಚ್ತಾ ಬಂದಾಗ ಅದು ಎಷ್ಟೋ ಜನಗಳಿಗೆ ಇಷ್ಟ ಆಗುತ್ತೆ. ಇಷ್ಟ ಆದಮೇಲೆ ನಮ್ಮ ಬರಹಗಳನ್ನು ಗಮನಿಸ್ತಾರೆ, ಅದು ಕೃತಿಯಾಗಿ ಹೊರಗಡೆ ಬರುತ್ತೆ, ಸಾವಿರಾರು ಜನಗಳ ಕೈಯಲ್ಲಿ ಓದಿಸ್ಕೊಳ್ಳುತ್ತೆ, ಅದರಿಂದ ಏನೋ ಸಂದೇಶಗಳು ಇನ್ನೊಬ್ಬರಿಗೆ ಮನದಟ್ಟಾಗ್ತವೆ. ಹೀಗೆ ಒಬ್ಬ ಸಾಹಿತಿ ಒಂದೊಂದು ಹೆಜ್ಜೆ ಇಡ್ತಾ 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 ಒಂದಷ್ಟು ವಲಯವನ್ನು ಸಕಾರಾತ್ಮಕವಾಗಿ ಆಕ್ರಮಿಸ್ಕೊಂಡಾಗ, ಇಲ್ಲ ನಾನು ಇಂಥವ್ರಿಗೆ ನಾವು ಉತ್ತೇಜನವನ್ನು ಕೊಡಬೇಕು ಅಂತ ಸಮಾಜದ ತುಡಿತ ಆ ಕಡೆಯಿಂದ ಶುರುವಾಗುತ್ತೆ.
ಹಾಂ ಸರ್,
ಆವಾಗ ನಾವು ಏನು ಮಾಡ್ತೀವಿ, ಗುರುತಿಸ್ಕೊಳ್ಳೋಕೆ ನಾವು ಶುರು ಮಾಡ್ತೀವಿ.
ಶುರು.
ಆಗ ನಮಗೆ ಈ ಗೌರವ, ಪ್ರಶಸ್ತಿಗಳು, ಪುರಸ್ಕಾರಗಳು, ಸನ್ಮಾನಗಳು, ಶಾಲ್ಗಳು ಇವೆಲ್ಲ ಬರ್ತವೆ. ಬಂದಾಗ ಅವೆಲ್ಲವನ್ನ ನಾವು ಹಗುರವಾಗಿ ನೋಡೋ ಹಾಗಿಲ್ಲ, ಹಗುರವಾಗಿ ನೋಡೋ ಹಾಗಿಲ್ಲ. ಕಾರಣ ಏನು ಅಂತಂದರೆ ಅದೊಂದು ಜವಾಬ್ದಾರಿ. ಅದು ನೀವು ಈ ಕೆಲಸನ ಮಾಡ್ತಿದ್ದೀರಿ, ಇದಕ್ಕೆ ನಾವು ಅಭಿನಂದಿಸ್ತೀವಿ ಅಂದಾಗ ನಾನು ಹೆಚ್ಚು ಗ್ರಹಿಸಬೇಕಾಗುತ್ತೆ, ಜೊತೆಯಲ್ಲಿ ಹೆಚ್ಚು ಶೀಲವಂತರಾಗಿರ್ಬೇಕಾಗುತ್ತೆ.
ಹೌದು ಸರ್. ಹ್ಮ್
ಶೀಲವಂತರ ಜೊತೆಯಲ್ಲಿ ಮಾತು ಮತ್ತು ಕೃತಿ ಎರಡೂ ಒಂದೇ ಆಗಿ ಬದುಕಬೇಕಾಗುತ್ತೆ.
ಖಂಡಿತ ಸರ್.
ಹಂಗೆ ಬದುಕಿದಾಗ ವ್ಯಕ್ತಿಯ ಬರಹ, ಮಾತು ಮತ್ತು ಬರಹ ಎರಡೂ ಒಂದೇ ಆದಾಗ ಸಮಾಜ ಇವನು ನನ್ನವನು ಅಂತ ಒಪ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಈ ಥರದ ಪ್ರಶಸ್ತಿಗಳು, ಪುರಸ್ಕಾರಗಳು ನನಗೆ ಬಂದಿದೆ.
ಹ್ಮ್ ಹ್ಮ್
ಆದರೆ ಇವತ್ತಿನವರೆಗೂ ಪ್ರಶಸ್ತಿ ಪುರಸ್ಕಾರಗಳ ಹಿಂದೆ ನಾನು ಹೋದವನಲ್ಲ. ಹಂಗೇನಾದರೂ ಈಗ ಪ್ರಶಸ್ತಿ ಪುರಸ್ಕಾರಗಳನ್ನ ಇವತ್ತಿನ ವಿದ್ಯಮಾನಗಳಲ್ಲಿ ಬೇಕಾದಷ್ಟು ಜನ ವಾಮ ಮಾರ್ಗದಲ್ಲಿ ಪಡೀತಾ ಇದ್ದಾರೆ. ಆ ವಾಮ ಮಾರ್ಗಗಳು ನನಗೆ ಅಗತ್ಯ ಇಲ್ಲ. ಹಾಗಾಗಿ ಪ್ರಶಸ್ತಿ ಬಂದರೆ ಸ್ವೀಕರಿಸೋಣ, ಇಲ್ಲದಿದ್ದರೂ ಕೂಡ ಸಾಹಿತ್ಯದಲ್ಲಿ ನಾವು ನಿರಂತರವಾಗಿ ಸೇವೆ ಮಾಡೋಣ.
ಹ್ಮ್
ಒಂದಲ್ಲ ಒಂದು ಸಂದರ್ಭದಲ್ಲಿ ಎಲ್ಲಕ್ಕೂ ಫಲ ಸಿಕ್ಕೇ ಸಿಗುತ್ತೆ.
ಹ್ಮ್ ಸರ್, ಹಾಗಿದ್ರೆ ಈ ಸಾಹಿತ್ಯದ ಒಲವಿರುವಂಥ ಯುವ ಪ್ರತಿಭೆಗಳಿಗಾಗಿರ್ಬೋದು ಅಥವಾ ಈ ಸಾಹಿತ್ಯವನ್ನ ತಾವು ಮೈಗೂಡಿಸ್ಕೋಬೇಕು ಅಂತ ಅನ್ಕೊಂಡಿರೋರಿಗೆ ಪ್ರಸ್ತುತ ದಿನಗಳಲ್ಲಿ ಈ ಸಾಹಿತ್ಯದ ಬಗ್ಗೆ ತಿಳಿಸೋದಾಗಿರ್ಬೋದು, ಈ ಕೃತಿಗಳನ್ನ ಬರವಣಿಗೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋದು ಕುರಿತು ತಾವೇನಾದ್ರೂ ಇತರರಿಗೆ ತರಬೇತಿಯನ್ನ ನೀಡ್ತಾ ಇರೋದೇನಾದ್ರೂ ಉಂಟಾ ಸರ್?
ನೀವು ಯಾರಿಗಾದರೂ ತರಬೇತಿಯನ್ನು ನೀಡಬಹುದು, ಆದರೆ ಒಬ್ಬ ವ್ಯಕ್ತಿಗೆ ತರಬೇತಿ ನೀಡಿ ಹೀಗೆ ಬರೀಬೇಕು, ಇದನ್ನೇ ಬರೀಬೇಕು, ಅದು ಈ ಪ್ರಕಾರದಲ್ಲೇ ಇರಬೇಕು ಅಂತ ಹೇಳೋದಕ್ಕೆ ಯಾವ ಶಾಲೆಗಳು ಇಲ್ಲ, ಯಾವ ವ್ಯಕ್ತಿಗೂ ಸಾಧ್ಯ ಆಗಲ್ಲ.
ಹ್ಮ್ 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 ಹೌದು. ಹ್ಮ್
ಕವಿಯ ತನ ಅನ್ನೋದಿದೆಯಲ್ಲ, ಆ ತನ ಒಬ್ಬ ವ್ಯಕ್ತಿಯಲ್ಲಿ ಹುಟ್ಟೋದು ಸಾಧ್ಯನೇ ಇಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಕವಿ, ನನ್ನ ಮಕ್ಕಳು ಕವಿಗಳು ಅಲ್ಲ, ಹಾಡುಗಾರರು ಅಲ್ಲ, ಚಿತ್ರಕಾರರು ಅಲ್ಲ, ಏನೂ ಅಲ್ಲ.
ಹ್ಮ್ ಹ್ಮ್
ಅವ್ರು ಓದಾಯಿತು ಅದಾಯಿತು ಇದನ್ನು ಮಾಡ್ತಿದ್ದಾರೆ.
ಹ್ಮ್
ಆ ಕವಿತನ ಹುಟ್ಟೋದಿದೆಯಲ್ಲ, ಅದನ್ನು ಜಡ್ಜ್ ಮಾಡೋಕ್ಕಾಗದೇನೆ ಇವತ್ತಿನವರೆಗೂ ಅದು ಒಂದು ಯೋಗ ಅಂತಂತಾರೆ ಅದನ್ನ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಸುಲಭವಲ್ಲ ಕವಿ ಆಗೋದಕ್ಕೆ. ಒಬ್ಬ ಡಾಕ್ಟರ್ ಮಗ ಡಾಕ್ಟರ್ ಆಗ್ಬೋದು, ಒಬ್ಬ ಪೊಲೀಸ್ ಮಗ ಪೊಲೀಸ್ ಆಗ್ಬೋದು, ಒಬ್ಬ ಇಂಜಿನಿಯರ್ ಮಗ ಇಂಜಿನಿಯರ್ ಆಗ್ಬೋದು.
ಹ್ಮ್ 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 ಹ್ಮ್
ಆದರೆ ಒಬ್ಬ ಕವಿಯ ಮಗ ಅಥವಾ ಒಬ್ಬ ಕವಿಯತ್ರಿಯ ಮಕ್ಕಳು ಕವಿಯತ್ರಿ ಆಗೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅದಕ್ಕೆ ವಿಶೇಷವಾದ ದೃಷ್ಟಿಕೋನ, ಅಂತಃಕರಣ ಇರಬೇಕು.
ಹ್ಮ್
ಹಾಗಾಗಿ ಆ ಥರದ ತರಬೇತಿಗಳನ್ನ ಯಾರು ಕೊಡ್ತಾರೆ ಅಂತಂದರೆ, ಈ ಕಮರ್ಷಿಯಲೈಸ್ ಆಗಿ ಕೆಲವು ಸಾಹಿತ್ಯಗಳು ಬರ್ತವೆ ನೋಡ್ರಿ, ಅದನ್ನ ಫಾಸ್ಟ್ ಫುಡ್ ಸಾಹಿತ್ಯ ಅಂತ ಹೇಳ್ತಾರೆ.
ಹ್ಮ್ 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 ಹಾ
ಅದನ್ನು ಇಲ್ಲಿ ತಿಂದು ಇಲ್ಲಿ ಕೈ ತೊಳೆದ್ಬಿಟ್ಟು ಹೋಗ್ಬೋದು.
ಹ್ಮ್
ಅದಕ್ಕೆ ಉದಾಹರಣೆ ಅಂತಂದರೆ ಈಗಿನ ಚಿತ್ರರಂಗದಲ್ಲಿ ಬರುವಂತಹ ಸಾಹಿತ್ಯ ಇದೆ ನೋಡ್ರಿ.
ಹ್ಮ್
ಮೊದಲೆಲ್ಲ ನಾವು ಸಿನಿಮಾ ಹಾಡುಗಳು ಕೇಳಿದಾಗ ಸಿನಿಮಾ ನೋಡ್ಕೊಂಡು ಥಿಯೇಟ್ರಲ್ಲಿ ಹೊರಗಡೆ ಬತ್ತಾ ಹಾಡನ್ನೆಲ್ಲ ಗುನುಗ್ತಾ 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 ಬಂದ್ಬಿಡ್ತಿದ್ವು ನಾವು.
ಹ್ಮ್
ಈಗ ಸಿನಿಮಾದಿಂದ ಈಚೆಗೆ ಬಂದ ತಕ್ಷಣ ಸಾಹಿತ್ಯನೂ ಗೊತ್ತಿಲ್ಲ, ಮ್ಯೂಸಿಕ್ಕು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಹ್ಮ್
ಈ ಫಾಸ್ಟ್ ಫುಡ್ ಸಾಹಿತ್ಯದಲ್ಲಿ ಇದು ನಿಲ್ಲಲ್ಲ.
ಹ್ಮ್
ಆದರೆ ನಮ್ಮ ಸಾಹಿತ್ಯಗಳು ಸೃಜನಶೀಲತೆಯಿಂದ ಹುಟ್ಟುಕೊಂಡ ಸಾಹಿತ್ಯಗಳು ದೀರ್ಘಕಾಲವಾಗಿ ಉಳಿತವೆ.
ಹ್ಮ್
ಹಾಗಾಗಿ ಸಾಹಿತ್ಯಕ್ಕೆ ತರಬೇತಿನ ಯಾರೂ ಕೊಡಲ್ಲ, ಕೊಡಲೂಬಾರ್ದು.
ಹ್ಮ್ ಹೌದು.
ಕೊಟ್ಟರೆ ಅದು ಅಜ್ಞಾನ,
ಅಂದ್ರೆ ಕವಿತ್ವ ಅನ್ನೋದು ತನ್ನೊಳಗೆ ಹುಟ್ಟಬೇಕಾದಂಥದ್ದು.
ತನ್ನೊಳಗೆ ಹುಟ್ಟಬೇಕಾದಂಥದ್ದು ಅದು.
ಹೌದು ಸರ್. ಸರ್, ಹಾಗಿದ್ರೆ ತಮ್ಮ ಭವಿಷ್ಯದ ಈ ಸಾಹಿತ್ಯ ಕ್ಷೇತ್ರದಲ್ಲಿನ ಗುರಿಗಳೇನೇನು ಸರ್?
ನನ್ನ ಸಾಹಿತ್ಯ ಕ್ಷೇತ್ರದ ಗುರಿ ಏನು ಅಂತಂದರೆ, ಈ ಆಧುನಿಕ ಜಗತ್ತಿನ ಹೊಸ್ತಿಲಲ್ಲಿ ಸಮಾಜದ ಸ್ವಾಸ್ಥ್ಯ ತುಂಬ ಹದಗೆಡ್ತಿದೆ.
ಹ್ಮ್ ಹ್ಮ್ ಹ್ಮ್
ಸೃಜನಶೀಲತೆ ಅನ್ನೋದನ್ನು ಕಳ್ಕೊಂಡ್ಬಿಟ್ಟಿದೆ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ.
ಹ್ಮ್ ಹ್ಮ್
ಸೃಜನಶೀಲ ಸಾಹಿತ್ಯನ ಸಮಾಜಕ್ಕೆ ಸೃಜನಶೀಲತೆ ಸಾಹಿತ್ಯವನ್ನು ಕೊಟ್ಟು ಸಮಾಜದ ಸ್ವಾಸ್ಥ್ಯವನ್ನು ಮತ್ತಷ್ಟು ಉತ್ತಮಗೊಳಿಸೋ ಪ್ರಕಾರದಲ್ಲಿ ಸಾಹಿತ್ಯನ ಹೊರಗೆ ತಂದು ಜನಮಾನಸಕ್ಕೆ ಅದನ್ನು ನೀಡಿ ಅರ್ಥ ಮಾಡಿಸಿ ಮತ್ತೆ ಈ ಸಮಾಜದ ವಾತಾವರಣ ತಿಳಿಗೊಳಿಸ್ತಾ ಅದರಿಂದ ಬರೋ ತಂಗಾಳಿನ ಎಲ್ಲರೂ ಆಸ್ವಾದಿಸೋದಲ್ಲ, ಆ ನಿಟ್ಟಿನಲ್ಲಿ ಸಾಹಿತ್ಯ ಬರೀಬೇಕು, ಆ ನಿಟ್ಟಿನಲ್ಲಿ ಬದುಕಬೇಕು ಅಂತ ಅನಿಸುತ್ತೆ.
ಹ್ಮ್ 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 ಹ್ಮ್
ಯಾಕಂದರೆ ಆ ಬೇರು ಅದು ಸಾಹಿತ್ಯ, ಅದು ಎಂಥವರನ್ನೂ ಕೂಡ ಕರಗಿಸಬಹುದು. ಅದು ಅದು ಉತ್ತಮವಾದ ಸಕಾರಾತ್ಮಕವಾದ ಅಸ್ತ್ರ ಅದು.
ಹ್ಮ್ ಹ್ಮ್
ಹಾಗಾಗಿ ಅದರಲ್ಲಿ ನಾನು ಹೆಚ್ಚು ತೊಡಗಿ ಅದರಲ್ಲೇ ಕೊನೆವರೆಗೂ ಇರಬೇಕು ಅಂತ ಅನಿಸುತ್ತೆ.
ಹ್ಮ್ ಹ್ಮ್ ತಮ್ಮ ಎಲ್ಲ ಸಾಹಿತ್ಯ ಕ್ಷೇತ್ರದ ಮುಂದಿನ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ ಸರ್.
ಧನ್ಯವಾದಗಳು.
ಸರ್, ಅದೇ ರೀತಿ ಮುಂಬರುವಂಥ ಯುವ ಸಾಹಿತಿಗಳಿಗಾಗಿರ್ಬೋದು, ಯುವ ಕವಿಗಳಿಗಾಗಿರ್ಬೋದು ಸರ್, ತಮ್ಮ ಅನುಭವದ ಪ್ರಕಾರ ಏನು ಸಲಹೆ ಅಥವಾ ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಅನುಭವದ ಪ್ರಕಾರ ಇವತ್ತಿನ ಎಲ್ಲ ಸಾಹಿತಿಗಳು, ನಾನು ಬೇಕಾದಷ್ಟು ಕವಿಗೋಷ್ಠಿಗಳಿಗೆ ಹೋಗಿದ್ದೀನಿ, ಅಲ್ಲಿ ಒಂದು ಪುಟದಲ್ಲಿ, ಒಂದು ಬಿಳಿ ಹಾಳೆನಲ್ಲಿ ಒಂದು ಕವನವನ್ನು ಬರ್ಕೊಂಡು ಬಂದು ವೇದಿಕೆ ಮೇಲೆ ಓದೋದಿಲ್ಲ ಅವರು.
ಹ್ಮ್ ಹ್ಮ್
ಅದ್ರ ಬದಲು ಒಂದು ಮೊಬೈಲಲ್ಲಿ ಇಟ್ಕೊಂಡು ಓದ್ತಾರೆ.
ಹಾಂ ಹ್ಮ್
ಅದು ನಿಲ್ಲಬೇಕು ಅದು. ಯಾಕೆಂತಂದರೆ ಕವಿಗೆ ಆಧುನಿಕತೆಯ ಜೊತೆಯಲ್ಲಿ ಸಾಂಪ್ರದಾಯಿಕತೆ ಇದೆಯಲ್ಲ, ಅದನ್ನು ಉಳ್ಕಿಸ್ಕೊಳ್ತಾ ಹೋಗ್ಬೇಕು.
ಹ್ಮ್
ಆಮೇಲೆ ಓದಲ್ಲ, ಎಲ್ಲ ತಮ್ಮ ತುಡಿತಗಳನ್ನ ಸಾಮಾಜಿಕ ಜಾಲತಾಣಗಳನ್ನ ಹಾಕ್ತಾರೆ, ಆದರೆ ತಾವೇನು ಹಾಕಿರ್ತಾರೆ ಅದನ್ನು ಕೃತಿ ರೂಪಕ್ಕೆ ಇಳಿಸ್ತಾ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಎಲ್ಲ ಆಲೋಚನೆಗಳು ತುಂಬ ಲಘುವಾಗಿದೆ.
ಹ್ಮ್
ಆ ಲಘುವಾಗಿರೋದನ್ನು ಬಿಟ್ಟು ಯುವ ಸಾಹಿತಿಗಳು, ಕವಿಯತ್ರಿಯರು ಸೃಜನಶೀಲತೆ ಇದೆಯಲ್ಲ, ಆ ಸೃಜನಶೀಲತೆಗೆ ಒಳಪಡಬೇಕು.
ಹೌದು.
ಒಳಪಡಬೇಕಾದಾಗ ಅಲ್ಲಿ ನಾನು ಏನು ಬರಿಬೇಕು ಅನ್ನೋ ಪ್ರಜ್ಞೆ, ಜ್ಞಾನ, ತನ್ನ ಕವಿತೆಗಳಲ್ಲಿರುವ ಶೀಲ ಅಂತಂದರೆ ನಡತೆ, ಅದರ ಸ್ವಾಸ್ಥ್ಯ, ಇವೆಲ್ಲವೂ ಕೂಡ ಇರ್ತವೆ.
ಭಾವನೆ,
ಆಗ ಸಾಹಿತ್ಯ ಸಮಾಜಕ್ಕೆ ಒಂದು ದೊಡ್ಡ ಕನ್ನಡಿಯಾಗಿ ನೀನು ಹೀಗಿದ್ದೀಯಾ ಅಂತ ಎಲ್ಲ ಪ್ರಕಾರದಲ್ಲೂ ನಾವು ತೋರಿಸ್ಬೋದು.
ಹ್ಮ್ ಹ್ಮ್
ಹಂಗಾಗಿ ಯುವಕರಿಗೆ ನಾನು ಹೇಳೋದೇನು ಅಂತಂದರೆ, ಸೃಜನಶೀಲತೆಯನ್ನು ಸಾಹಿತ್ಯದಲ್ಲಿ ಗಟ್ಟಿಗೊಳಿಸ್ತಾ ಗೊಳಿಸ್ತಾ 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 ಹೋಗ್ಬೇಕು.
ಹ್ಮ್ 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 ಹೌದು ಸರ್.
ಆ ನಿಟ್ಟಿನಲ್ಲಿ ಮಾಡಿದ್ರೆ ಸಾಹಿತ್ಯ ಕ್ಷೇತ್ರ ಈಗ ಎಂಟು ಜ್ಞಾನಪೀಠ ಪ್ರಶಸ್ತಿ ತಗೊಂಡಿದೆ.
ಹ್ಮ್
ಅದರಲ್ಲಿ ನಾನು ಒಬ್ಬನೂ ಆಗ್ಬೋದು, ನೀವು ಒಬ್ಬರು ಆಗಬಹುದು, ಮತ್ತೊಬ್ಬರು ತಗೋಬೋದು.
ಹ್ಮ್
ಆ ನಿಟ್ಟಿನಲ್ಲಿ ಯುವ ಜನತೆ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು.
ಹ್ಮ್ ಯುವ ಕವಿಗಳಿಗೆ ಉತ್ತಮವಾದ ಸಲಹೆಯನ್ನೇ ತಾವು ನೀಡಿದ್ದೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೆ ಸರ್. ಸರ್, ಈಗ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಾ ಇದೆ ಸರ್. ಈ Kannada ಸಾಹಿತ್ಯದ ಶ್ರೀಮಂತಿಕೆಯನ್ನು ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ಸಮುದಾಯದ ಜನತೆಗೆ ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಇಂಥ Janadhwani Radio ಮಾಲಿಕೆ H D Kote ಒಂದು ಜಾಗದಲ್ಲಿ ಹುಟ್ಟಿ ಈ ಜನಮಾನಸದ ಅನಿಸಿಕೆ, ಅಭಿಪ್ರಾಯ, ಕನಸು, ಕನವರಿಕೆಗೆಲ್ಲ ಒಂದು ವೇದಿಕೆನ ಕಲ್ಪಿಸಿ ಅವರ ಎಲ್ಲ ಮನದಾಳದ ಮಾತುಗಳನ್ನ ಕೇಳಿಸ್ಕೊಂಡು, ಗೊಂದಲಗಳನ್ನ ಅರ್ಥ ಮಾಡಿಕೊಂಡು ಒಂದು ಜನಧ್ವನಿಯಾಗಿ ಧ್ವನಿಯ ಮೂಲಕ ಎಷ್ಟೋ ಸಮಾಲೋಚನೆಗಳನ್ನ ಮಾಡಿ ಅದು ಸಮಾಜದೊಟ್ಟಿಗೆ ನಿಂತುಕೊಂಡು ಒಂದು ಪರಿಹಾರದ ಮಾರ್ಗವಾಗಿ ಕಾಣಿಸ್ಕೋತಾ ಇದೆಯಲ್ಲ Janadhwani, ಆ ಜನಧ್ವನಿಯನ್ನು, ಆ ಜನಧ್ವನಿಯಲ್ಲಿ ಮೂಡಿಬರುವಂಥ ಎಲ್ಲ ಕಾರ್ಯಕ್ರಮಗಳನ್ನ ಕೇಳಬೇಕು, ಅರ್ಥ ಮಾಡ್ಕೋಬೇಕು ಮತ್ತು ಅವರು ಬಂದು ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಹಂಚ್ಕೋಬೇಕು ಅಂತ ಹೇಳ್ತಾ, ಮತ್ತು ಈ ಜನಧ್ವನಿಯನ್ನು ಮತ್ತಷ್ಟು ವಿಸ್ತಾರಗೊಳಿಸೋದಕ್ಕೆ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ H D Kote ಯ ಎಲ್ಲ ಜನತೆಯಲ್ಲಿ ಮತ್ತು ಸಿಬ್ಬಂದಿ ವರ್ಗಗಳಲ್ಲಿ ನಾನು ಕೇಳ್ಕೊತಾ ಎಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ನಾನು.
ಸರ್, ಬಹಳ ಸಂತೋಷ. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಹಲವಾರು ವರ್ಷಗಳಿಂದ ಈ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಸ್ಕೊಳ್ತಾ ಬರ್ತಾ ಇರೋದು ಕುರಿತು, ತಾವು ಇದುವರೆಗೂ ಬರೆದಿರೋಂಥ ಕೃತಿಗಳಾಗಿರ್ಬೋದು, ನಾಟಕಗಳು, ಕಾದಂಬರಿ ಇವುಗಳ ಆಶಯ ಆಗಿರ್ಬೋದು, ಜೊತೆಗೆ ತಾವು ಸಾಹಿತ್ಯ ರಚನೆಕಾರರಾಗಿ ಚಲನಚಿತ್ರ ಗೀತೆಗಳನ್ನು ಬರೆದಿರೋಂಥ ಅನುಭವ ಆಗಿರ್ಬೋದು, ತಮ್ಮದೇ ಆದಂಥ ಸ್ವರಚಿತ ಗೀತೆಗಳನ್ನು ಮಾಡಿ ಧ್ವನಿಸುರುಳಿಗಳನ್ನು ನಿರ್ಮಿಸಿ ಅದನ್ನು ಬಿಡುಗಡೆ ಮಾಡಿರೋದು ಕುರಿತಾಗಿರ್ಬೋದು, ತಮ್ಮ ಈ ಸಾಹಿತ್ಯ ಕ್ಷೇತ್ರದಲ್ಲಿನ ವಿವಿಧ ರೀತಿಯ ಕಾರ್ಯಚಟುವಟಿಕೆಗಳ ಕುರಿತಾಗಿರ್ಬೋದು, ಇದುವರೆಗೂ ತಮಗೆ ಸಿಗಿರುವಂಥ ಪ್ರಶಸ್ತಿ ಬಹುಮಾನಗಳ ಅನುಭವ ಆಗಿರ್ಬೋದು, ಮತ್ತು ಮುಂಬರುವಂಥ ಯುವ ಸಾಹಿತಿಗಳು ಈ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಸ್ಕೊಂಡು ಈ ಕ್ಷೇತ್ರಕ್ಕೆ ತಮ್ಮದೇ ಆದ ಒಂದು ಕೊಡುಗೆಯನ್ನು ನೀಡೋ ನಿಟ್ಟಲ್ಲಿ ಯಾವ ರೀತಿಯಾದಂಥ ಮಾರ್ಗಗಳನ್ನು, ಯಾವ ರೀತಿಯಾದಂಥ ಅಧ್ಯಯನವನ್ನು ಈ ಕ್ಷೇತ್ರದಲ್ಲಿ ಕೈಗೊಳ್ಳಬೇಕಾಗುತ್ತೆ ಅನ್ನೋದು ಕುರಿತು ಉತ್ತಮ ಸಲಹೆಗಳುಳ್ಳ ಮಾಹಿತಿಯನ್ನು ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಬಂದು ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕೇಳುಗರಿಗೆ ಈ Kannada ಸಾಹಿತ್ಯದ ಕುರಿತು ಒಂದಷ್ಟು ಅರಿವನ್ನು ಮೂಡಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ತಮಗೂ ಕೂಡ ಧನ್ಯವಾದಗಳು, Janadhwani ಗೂ ಕೂಡ ಧನ್ಯವಾದಗಳು.
ಸರ್, ತಮ್ಮ ಸಾಹಿತ್ಯ ಕ್ಷೇತ್ರಕ್ಕೆ ಈ ರೀತಿಯ ಕೊಡುಗೆ ಹೀಗೆ ಮುಂದುವರಿಲಿ, ತಮ್ಮ ಭವಿಷ್ಯದ ಎಲ್ಲ ಗುರಿಗಳಿಗೂ ಶುಭವಾಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಸರ್.
Thank you, ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡುತ್ತಾ ಹಲವಾರು ಕೃತಿಗಳು, ಧ್ವನಿಸುರುಳಿಗಳು ಹಾಗೂ ಸಿನಿಮಾ ಗೀತೆಗಳನ್ನು ರಚಿಸುತ್ತಾ ಹಲವಾರು ಪ್ರಶಸ್ತಿ ಬಹುಮಾನಗಳಿಗೆ ಭಾಜನರಾಗುತ್ತಾ ಬರುತ್ತಿರುವ ಜಿಲ್ಲೆಯ ಪ್ರಸಿದ್ಧ ಸಾಹಿತಿಗಳಾದ ಮೂಲತಃ ಟಿ ನರಸೀಪುರ ತಾಲೂಕಿನ ಸೋಸಲೆ ಗ್ರಾಮದ ಶ್ರೀಯುತ sosale gangadhar ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ Kannada ಸಾಹಿತ್ಯ ಶ್ರೀಮಂತಿಕೆ ಕುರಿತ ವಿಶೇಷ ಸಂದರ್ಶನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪಾನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.